ಜನವರಿ 31ರ ಒಳಗಾಗಿ ವ್ಯಾಪಾರ ಪರವಾನಗಿ ಪಡೆದುಕೊಳ್ಳಿ, ತಪ್ಪಿದ್ದಲ್ಲಿ ಕ್ರಮ, ಮುಖ್ಯಾಧಿಕಾರಿ ಗಿರೀಶ್ ಎಚ್ಚರಿಕೆ. ಹೌದು, Kushalanagar ಪುರಸಭೆ ವ್ಯಾಪ್ತಿಯ ಎಲ್ಲ ಉದ್ಯಮಿಗಳು ಜನವರಿ 31ರ ಒಳಗಾಗಿ ವ್ಯಾಪಾರ ಪರವಾನಗಿಯನ್ನು ಪಡೆದುಕೊಳ್ಳಬೇಕು, ಇಲ್ಲದಿದ್ದಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು Kushalanagar ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್ ಅವರು ತಿಳಿಸಿದ್ದಾರೆ. Kushalanagar ಪುರಸಭೆ ಕಚೇರಿಯಲ್ಲಿ ಮಾತನಾಡಿದ ಅವರು, Kushalanagar ಪುರಸಭೆ ವ್ಯಾಪ್ತಿಯಲ್ಲಿ ವ್ಯಾಪಾರ ನಡೆಸುವವರು ಪುರಸಭೆಯಿಂದ ವ್ಯಾಪಾರ ಪರವಾನಗಿ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ಹಾಗೆಯೇ ಶೇಕಡ 60ರಷ್ಟು ಕನ್ನಡ ನಾಮಫಲಕಗಳಲ್ಲಿ ಕನ್ನಡ ಇರಬೇಕು. 60 ಹಾಗೂ 40ರ ಅನುಪಾತದಲ್ಲಿ ಇದರ ನಾಮಫಲಕಗಳನ್ನು ತೆರವುಗೊಳಿಸಲಾಗುವುದು ಎಂದರು. ಅಂಗಡಿ ಮಳಿಗೆಗಳಿಂದ ಕಸವನ್ನ ನೀಡುವಾಗ ಒಣಕಸ ಹಾಗೂ ಹಸಿ ಕಸವನ್ನ ಬೇರ್ಪಡಿಸಿ ಕಸವನ್ನ ಹಾಕಬೇಕು ಎಂದು ಅವರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆರೋಗ್ಯಾಧಿಕಾರಿ ಉದಯ್ ಕುಮಾರ್ ಉಪಸ್ಥಿತರಿದ್ದರು.
Kushalanagar ಪುರಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಉದ್ದಿಮೆದಾರರಿಗೆ ನಾವು ಮನವಿ ಮಾಡ್ಕೊಳ್ತಿರೋದೇನೆಂದರೆ, 31/1/2026ರ ಒಳಗೆ ಯಾರ್ಯಾರು ಉದ್ದಿಮೆ ಪರವಾನಗಿಯನ್ನು ಪಡೆದಿಲ್ಲ, ಅವರು ಉದ್ದಿಮೆ ನಡೆಸ್ತಕ್ಕಂತಹ ಮಾಲೀಕರ ID card ಮತ್ತು ಒಂದು ಕರಾರು ಪತ್ರ ಅಥವಾ ಶಾಸನಬದ್ಧ ಒಂದು ಕರಾರು ಪತ್ರ, ಈ ಎರಡು ಡಾಕ್ಯುಮೆಂಟನ್ನು ಕೊಟ್ಟು ಎಲ್ಲರೂ ಕೂಡ ಉದ್ದಿಮೆ ಪರವಾನಗಿಯನ್ನು ಪಡಿಬೇಕು. ಇದು ಡೆಡ್ಲೈನ್ ಅಂತೇಳಿ. ಅಷ್ಟರೊಳಗೆ ಪಡೀಲಿಲ್ಲ ಅಂದರೆ ಅವ್ರಿಗೆ ದಂಡ ವಿಧಿಸ್ತಕ್ಕಂಥ ಕ್ರಮ ಏನಿದೆ, ನಮ್ಮ KMA act ಪ್ರಕಾರವಾಗಿ ನಾವು ಕ್ರಮ ಜರುಗಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೇವೆ.